ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಕಕ್ಕೇರಿಯಲ್ಲಿರುವ ಶ್ರೀ ಬಿಷ್ಟಾದೇವಿ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಈಗ ನಾವು ಗೋವಾ ಕಡೆಯಿಂದ ಅಳ್ನಾವರ ಹೋಗೋದು. ಸೊ ಅಳ್ನಾವರದಿಂದ ಜಸ್ಟ್ 4 ಕಿಲೋಮೀಟರ್ ನಾವು ಲೆಫ್ಟಿಗೆ ಹೋದರೆ, ಖಾನಾಪುರ ರೋಡ್ಗೆ ಹೋದರೆ, ನೀವು ಏನು ನೇರವಾಗಿ ನೋಡ್ತಿದ್ದೀರಲ್ಲ ಅದು ಅಳ್ನಾವರಕ್ಕೆ ಹೋಗುತ್ತೆ. ಈ ಕಡೆ ನೀವು ಹೋದರೆ ಗೋವಾ ರಾಮನಗರಕ್ಕೆ ಹೋಗೋದು, ರಾಮನಗರ ಅನ್ಮೋಡ ಗೋವಾ ಹೋಗೋದು. ಏನು ಲಾರಿ ಹೋಗ್ತಾ ಇದೆಯಲ್ಲ ಆ ಮಾರ್ಗ, ಈಗೇನು ಹೋಗ್ತಾ ಇದೆಯಲ್ಲ ಈ ಮಾರ್ಗ ಗೋವಾಕ್ಕೆ ಹೋಗುತ್ತೆ. ಅದು ರಾಮನಗರ ಅನ್ಮೋಡ್ ಗೋವಾಕ್ಕೆ ಹೋಗೋ ರಸ್ತೆ ಅದು. ನೇರವಾಗಿ ಹೋದರೆ ಅಳ್ನಾವರ, ಧಾರವಾಡ, ಹುಬ್ಬಳ್ಳಿ ಹೋಗೋ ರಸ್ತೆ. ನಾವಿಲ್ಲಿ ಲೆಫ್ಟಿಗೆ ಹೋಗಬೇಕು. ಜಸ್ಟ್ ಅಳ್ನಾವರ 1 ಕಿಲೋಮೀಟರ್ ಇರುತ್ತೆ. ಲೆಫ್ಟಿಗೆ ಹೋದರೆ ಒಂದು 4-5 ಕಿಲೋಮೀಟ್ರ್ ಹೋದರೆ ಕಕ್ಕೇರಿ ಅಂತ ಊರಿರೋದು. ಅದು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನಲ್ಲಿ ಕಕ್ಕೇರಿ ಅಂತ ಒಂದು ಗ್ರಾಮ ಇರೋದು. ಸೊ ಈ ಗ್ರಾಮದಲ್ಲಿ ಶ್ರೀ ಬಿಷ್ಟಾದೇವಿ ದೇವಸ್ಥಾನ ಇರೋದು. ಈ ಬಿಷ್ಟಾದೇವಿ ಯಾರು ಅಂತಂದರೆ, 12ನೇ ಶತಮಾನದಲ್ಲಿ ಏನು ಕಲ್ಯಾಣದಲ್ಲಿ ಕ್ರಾಂತಿ ಆಯ್ತಲ್ವ, ಆ ಸಂದರ್ಭದಲ್ಲಿ ಅನೇಕ ಶರಣರೇನಾದರು ಅಂದರೆ ಈ ಕಡೆ ಬರ್ತಾ ಇರ್ತಾರೆ. ಹಾಗೆ ಡೋಹರ ಕಕ್ಕಯ್ಯ ಅವರ ಧರ್ಮಪತ್ನಿ ಶ್ರೀ ಬಿಷ್ಟಾದೇವಿ. ಸೊ ಅವರಿಬ್ಬರು ಇಲ್ಲಿಯೇ ಲಿಂಗೈಕ್ಯರಾಗ್ತಾರೆ. ಈಗಲೂ ಕೂಡ ಡೋಹರ ಕಕ್ಕಯ್ಯವರ ಸಮಾಧಿಯು ಕೂಡ ಕಕ್ಕೇರಿಯಲ್ಲಿಯೇ ಇರೋದು. ಹಾಗೆ ಇವರು ಕೂಡ ಮುಂದೆ ದೈವಾಧೀನರಾಗ್ತಾರೆ ಅದೇ ಊರಲ್ಲಿ. ಸೊ ನೀವು ಏನು ನೋಡ್ತಾ ಇದ್ದಿಲ್ಲ ಅದು ದೇವಸ್ಥಾನ. ಸೊ ಅದು ಖಾನಾಪುರ ಮತ್ತು ಅಳ್ನಾವರ್ಗೆ ಹೋಗ್ತಕ್ಕಂಥ ಒಂದು ರಸ್ತೆಯ ಪಕ್ಕದಲ್ಲಿಯೇ ಈ ದೇವಸ್ಥಾನ ಇರೋದು. ಕಕ್ಕೇರಿಯು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನಲ್ಲಿರೋ ಒಂದು ಕಕ್ಕೇರಿ ಗ್ರಾಮ ಈ ಅಳ್ನಾವರ ನಗರಕ್ಕೆ ಸಮೀಪವಾದದ್ದು. ಅಳ್ನಾವರ ಅನ್ನೋದು ಒಂದು ತಾಲೂಕು ಪ್ಲೇಸು, ಅದು ಧಾರವಾಡ ಜಿಲ್ಲೆಯಲ್ಲಿ ಬರುತ್ತೆ. ಉತ್ತರ ಕರ್ನಾಟಕದ ಪ್ರಸಿದ್ಧ ಜಾತ್ರೆಗಳಲ್ಲಿ ಒಂದಾಗಿರುವ ಕಕ್ಕೇರಿ ಗ್ರಾಮದ ಬಿಷ್ಟಮ್ಮ ದೇವಿಯ ಜಾತ್ರೆ ವರ್ಷಕ್ಕೊಮ್ಮೆ ಜರುಗುತ್ತದೆ. 12ನೇ ಶತಮಾನದ ಶ್ರೇಷ್ಠ ವಚನಕಾರ ಹಾಗೂ ವಿಶ್ವಗುರು ಬಸವಣ್ಣನ ಸಮಕಾಲೀನವರಾದ ಡೋಹರ ಕಕ್ಕಯ್ಯನ ಧರ್ಮಪತ್ನಿ ಹಾಗೂ ಸಾಧ್ವಿ ಬಿಷ್ಟಮ್ಮ ಖಾನಾಪುರ್ ತಾಲೂಕಿನ ಕಕ್ಕೇರಿ ಗ್ರಾಮದಲ್ಲಿ ನೆಲೆ ನಿಂತು ತನ್ನನ್ನು ನಂಬಿದ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತಿದ್ದಾಳೆ. 12ನೇ ಶತಮಾನದಲ್ಲಿ ಬಿಜ್ಜಳ ರಾಜ್ಯದವರು ಸಂತರು ಹಾಗೂ ಶರಣರ ಮೇಲೆ ನಡೆಸಿದ ದಾಳಿ ಹಾಗೂ ಈಗಿನ ಕಿತ್ತೂರು ತಾಲೂಕಿನ ಕಾದರಹಳ್ಳಿ ಅಂದರೆ ಕಾದೋಳ್ಳಿ ಅಂತ ಕರೀತೇವೆ, ಕಾದರಹಳ್ಳಿ ಬಳಿ ನಡೆದ ಘೋರ ಯುದ್ಧದ ನಂತರ ವಚನಕಾರ ಡೋಹರ ಕಕ್ಕಯ್ಯ ಕಾದರವಳ್ಳಿಯಿಂದ ಪಶ್ಚಿಮಕ್ಕೆ 15 ಕಿಲೋಮೀಟರ್ ದೂರದಲ್ಲಿ ಬಂದು ನೆಲೆ ನಿಂತ ಸ್ಥಳ ಇದು. ಕಾಲಾಂತರದಲ್ಲಿ ಕಕ್ಕೇರಿಯಾಗಿ ಪ್ರಸಿದ್ಧಿ ಪಡೆಯಿತು. ಕಕ್ಕಯ್ಯನ ಪತ್ನಿ ಬಿಷ್ಟಾದೇವಿ ತನ್ನ ದೈವಭಕ್ತಿ ಹಾಗೂ ವಿಶಿಷ್ಟ ಪವಾಡಗಳ ಮೂಲಕ ಜನರ ಸಮಸ್ಯೆಗಳನ್ನು ಬಗೆಹರಿಸಿ, ದುಷ್ಟರನ್ನು ಶಿಕ್ಷಿಸಿ, ಶಿಷ್ಟರನ್ನು ರಕ್ಷಿಸಿ ಈ ಭಾಗದ ಜನಮಾನಸದಲ್ಲಿ ನೆಲೆ ನಿಂತಿದ್ದಾಳೆ.
ಡೋಹರ ಕಕ್ಕಯ್ಯ ಉಳುವಿಗೆ ಹೋಗುವ ಮಾರ್ಗದಲ್ಲಿ ಇದೇ ಸ್ಥಳದಲ್ಲಿ ಕಳಚೂರಿ ಸೈನ್ಯದೊಂದಿಗೆ ಹೋರಾಡಿ ವೀರಮರಣವನ್ನಪ್ಪಿದ್ದು ಈ ಗ್ರಾಮದ ಅನತಿ ದೂರದಲ್ಲಿ ಅವರ ಸಮಾಧಿ ಸ್ಥಳವಿದೆ. ಪ್ರತಿ ವರ್ಷ ಶಿವರಾತ್ರಿ ವೇಳೆ ಇಲ್ಲಿ ಕೂಡ ಜಾತ್ರೆ ಜರುಗುತ್ತದೆ. ನೋಡಿ, ಇದೇ ಕಕ್ಕೇರಿ ಅನ್ನೋ ಒಂದು ಗ್ರಾಮದಲ್ಲಿಯೇ ಡೋಹರ ಕಕ್ಕಯ್ಯ ಅವರ ಸಮಾಧಿಯು ಕೂಡ ಇರೋದು. ನೀವೇನು ವೀಕ್ಷಣೆ ಮಾಡ್ತಾ ಇದೆಯಲ್ಲ, ಇದು ದೇವಸ್ಥಾನ. ಇದು ತುಂಬ ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ. ರಸ್ತೆಯ ಪಕ್ಕದಲ್ಲಿ ಏನು ಖಾನಾಪುರ ಮತ್ತು ಅಳ್ನಾವರ್ಗೆ ಹೋಗುವ ಮಾರ್ಗ ಏನಿದೆ ಅಲ್ವಾ, ಆ ರಸ್ತೆಯ ಪಕ್ಕದಲ್ಲೇ ಈ ಒಂದು ದೇವಸ್ಥಾನ ಇರೋದು. ಬಿಷ್ಟಾದೇವಿಗೆ ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ಗೋವಾ ರಾಜ್ಯದಲ್ಲಿ ಸಾವಿರಾರು ಭಕ್ತ ವೃಂದವಿದೆ. 150 ವರ್ಷಗಳ ಹಿಂದೆ ಕಕ್ಕೇರಿ ಕಿತ್ತೂರು ಸಂಸ್ಥಾನದ ಆಳ್ವಿಕೆಗೆ ಒಳಪಟ್ಟ ಕಾರಣ ಶೂರ ಸಂಗೊಳ್ಳಿ ರಾಯಣ್ಣ ಸೇರಿದಂತೆ ಕಿತ್ತೂರು ಚೆನ್ನಮ್ಮನ ಆಸ್ಥಾನದ ಸೈನಿಕರು ಯುದ್ಧದಲ್ಲಿ ಜಯಗಳಿಸಲು ಕಕ್ಕೇರಿಯ ಬಿಷ್ಟಾದೇವಿಯನ್ನು ಶ್ರದ್ಧೆಯಿಂದ ಪ್ರಾರ್ಥಿಸುತ್ತಿದ್ದರೆಂಬ ಪ್ರತೀತಿ ಇದೆ. ನೋಡಿ, ನೀವೇನು ವೀಕ್ಷಣೆ ಮಾಡ್ತಿದ್ದಲ್ಲ, ಇದು ಬಿಷ್ಟಾದೇವಿ ದೇವಸ್ಥಾನ. ಬಟ್ ಇಲ್ಲಿ ಒಳಗಡೆ ವಿಡಿಯೋ ಮಾಡಲಿಕ್ಕೆ, ಫೋಟೋ ತೆಗಿಲಿಕ್ಕೆ ಅವಕಾಶ ಇಲ್ಲ. ಹೀಗಾಗಿ ನಾವು ಆ ಒಂದು ದೇವಿಯ ಒಂದು ವಿಡಿಯೋನ ಕೂಡ ತುಂಬ ದೂರದಿಂದನೇ ಏನು ಮಾಡಬೇಕಾಗತ್ತೆ ಅಂತಂದರೆ, ಇಲ್ಲಿ ಹೊರಗಡೆ ನಿಂತೇ ನಾವು ತೆಗಿಬೇಕಾಗತ್ತೆ. ಹೀಗಾಗಿ ಅದು ಸ್ವಲ್ಪ ಬ್ಲರ್ ಬರುತ್ತೆ, ದೂರದಿಂದ ತೆಗಿಬೇಕಾಗತ್ತೆ. ಒಳಗಡೆ ಯಾವುದೇ ರೀತಿಯಾಗಿ ಫೋಟೋ ತೆಗಿಲಿಕ್ಕಾಗಲಿ, ವಿಡಿಯೋ ಮಾಡಲಿಕ್ಕಾಗಲಿ ಇಲ್ಲಿ ಅವಕಾಶ ಇರೋದಿಲ್ಲ. ಹೀಗಾಗಿ ನಾವು ದೂರದಿಂದನೇ ವಿಡಿಯೋನ ತೊಗೊಳ್ಬೇಕಾಗತ್ತೆ, ಫೋಟೋನ ತೊಗೊಳ್ಬೇಕಾಗತ್ತೆ ದೇವಸ್ಥಾನದ ಹೊರಗಡೆ ನಿಂತ್ಕೊಂಡ್ಬಿಟ್ಟೆ. ಇನ್ನೂ ನಿಮಗೆ ತೋರಿಸ್ತೀನಿ ನೋಡಿ, ಇನ್ನೊಂದು ಸಾರಿ ಜೂಮ್ ಮಾಡಿ ಆ ದೇವಸ್ಥಾನವನ್ನು. ಪೂರ್ತಿಯಾಗಿ ಒಳಗಡೆ ಹೋಗಿ ಫೋಟೋ ತೆಗೆಯೋ ಹಾಗಿಲ್ಲ, ಇಲ್ಲಿ ಅಷ್ಟೇ. ಇದು ನೋಡಿ, ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಎಂದು ಇಲ್ಲಿ ತುಂಬ ರಶ್ ಇರುತ್ತೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಈ ಸರದಿಯಲ್ಲಿ ಹೋಗಬೇಕಾಗತ್ತೆ. ಅಮಾವಾಸ್ಯೆ ಅಂದಂತೂ ತುಂಬ ಅಂದರೆ ತುಂಬಾ ಇಲ್ಲಿ ರಶ್ ಇರುತ್ತೆ. ಆ ಸೀನ್ಗಳು ನಿಮಗೆ ಒಂದಿಷ್ಟು ದೃಶ್ಯಗಳನ್ನ ನಾನಿಲ್ಲಿ ತೋರಿಸಿದ್ದೀನಿ. ಇಲ್ಲಿ ಜೂಮ್ ಮಾಡಿ ನಿಮಗೆ ತೋರಿಸ್ಲಿಕ್ಕಾಗತ್ತೆ. ಒಳಗಡೆ ಹೋಗ್ಲಿಕ್ಕೆ ಇಲ್ಲಿ ಅವಕಾಶ ಇರೋದಿಲ್ಲ. 150 ವರ್ಷಗಳ ಹಿಂದೆ ಕಕ್ಕೇರಿ ಕಿತ್ತೂರು ಸಂಸ್ಥಾನದ ಆಳ್ವಿಕೆಗೆ ಒಳಪಟ್ಟ ಕಾರಣ ಶೂರ ಸಂಗೊಳ್ಳಿ ರಾಯಣ್ಣ ಸೇರಿದಂತೆ ಕಿತ್ತೂರು ಚೆನ್ನಮ್ಮನ ಆಸ್ಥಾನದ ಸೈನಿಕರು ಯುದ್ಧದಲ್ಲಿ ಜಯಗಳಿಸಲು ಕಕ್ಕೇರಿಯ ಬಿಷ್ಟಾದೇವಿಯನ್ನು ಶ್ರದ್ಧೆಯಿಂದ ಪ್ರಾರ್ಥಿಸುತ್ತಿದ್ದರೆಂಬ ಪ್ರತೀತಿ ಇದೆ. ಪ್ರತಿ ವರ್ಷ ಆಶ್ವೀಜ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ದಸರಾ ಹಬ್ಬದ ಸಂದರ್ಭದಲ್ಲಿ ಈ ದೇವಿಯ ಜಾತ್ರೆ 3 ದಿನಗಳ ಕಾಲ ಜರುಗುತ್ತದೆ. ಪ್ರತಿ ಅಮಾವಾಸ್ಯೆಯಂದು ದೇವಿಯ ದರ್ಶನಕ್ಕೆ ಸಾವಿರಾರು ಭಕ್ತರು ಆಗಮಿಸುತ್ತಾರೆ.
ಕಕ್ಕೇರಿಯು ಬೆಳಗಾವಿ ತಾಳಗುಪ್ಪ ರಾಜ್ಯ ಹೆದ್ದಾರಿಯಲ್ಲಿ ಖಾನಾಪುರ ಹಾಗೂ ಧಾರವಾಡ ತಾಲೂಕು ಅಳ್ನಾವರ ಪಟ್ಟಣಗಳ ನಡುವೆ ಇದೆ. ಅಂದರೆ ಖಾನಾಪುರ ಅನ್ನೋದು ಬೆಳಗಾವಿ ಜಿಲ್ಲೆಯ ತಾಲೂಕು, ಹಾಗೆ ಅಳ್ನಾವರ ಅನ್ನೋದು ಧಾರವಾಡ ಜಿಲ್ಲೆಯ ತಾಲೂಕು. ಈ ಖಾನಾಪುರ ಮತ್ತು ಅಳ್ನಾವರ್ ಮಧ್ಯದಲ್ಲಿ ಈ ಒಂದು ಕಕ್ಕೇರಿ ಅನ್ನೋ ಒಂದು ಗ್ರಾಮ ಇರೋದು. ಬೆಳಗಾವಿಯಿಂದ 60 ಕಿಲೋಮೀಟರ್ದಲ್ಲಿ ಈ ಕಕ್ಕೇರಿ ಅನ್ನೋ ಗ್ರಾಮ ಇದೆ. ಹಾಗೆ ಧಾರವಾಡದಿಂದ 50 ಕಿಲೋಮೀಟರ್ ದೂರದಲ್ಲಿದೆ. ಅಳ್ನಾವರದಿಂದ 7 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಕಿತ್ತೂರಿನಿಂದ 15 ಕಿಲೋಮೀಟರ್ ದೂರದಲ್ಲಿದೆ. ಕಕ್ಕೇರಿ ಗ್ರಾಮದ ಹೆದ್ದಾರಿ ಪಕ್ಕದಲ್ಲಿಯೇ ಇರುವ ಬಿಷ್ಟಾದೇವಿಯ ಆಲಯಕ್ಕೆ ಭೇಟಿ ನೀಡಲು ಬೆಳಗಾವಿ, ಕಿತ್ತೂರು, ಅಳ್ನಾವರ ಹಾಗೂ ಹಳಿಯಾಳಗಳಿಂದ ಸಮರ್ಪಕ ಸಾರಿಗೆ ಸಂಪರ್ಕವಿದೆ. ಕಕ್ಕೇರಿಯಿಂದ ಕೇವಲ 5 ಕಿಲೋಮೀಟರ್ ದೂರದಲ್ಲಿರುವ ಅಳ್ನಾವರ ರೈಲು ನಿಲ್ದಾಣ ದೇವಾಲಯದ ಅತ್ಯಂತ ಸಮೀಪದ ರೈಲು ನಿಲ್ದಾಣವಾಗಿದೆ. ಕಕ್ಕೇರಿಯ ಶ್ರೀ ಬಿಷ್ಟಾದೇವಿಯು ಪ್ರತ್ಯಕ್ಷಳಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ಖಡ್ಗ ನೀಡಿದ್ದಳೆಂದು ಇಲ್ಲಿಯ ಜನರು ಹೇಳುತ್ತಾರೆ. ಇಂಥ ಪವಾಡಗಳು ಅವರವರ ನಂಬಿಕೆಗಳಿಗೆ ಬಿಟ್ಟದ್ದು. ಸಂಗೊಳ್ಳಿ ರಾಯಣ್ಣ ಹಾಗೂ ಅವನ ಸಹಚರರು ಇಲ್ಲಿ ಪೂಜೆ ಸಲ್ಲಿಸುತ್ತಿದ್ದರು. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಕ್ಕೇರಿ ಗ್ರಾಮದಲ್ಲಿರುವ ಶ್ರೀ ಬಿಷ್ಟಾದೇವಿಯ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.